ಒಂದು ಎರಡನೇದು, ನಾವು ಈಗ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಮತ್ತೆ ಮೀಟ್ ಮಾಡ್ತಾ ಇದ್ದೀವಿ ಮಣ್ ಸೋಮವಾರ ಅಥವಾ ಮಂಗಳವಾರ. ಸೊ ಅವಾಗ ಕೂತ್ಕೊಂಡು ಬೇರೆದೆಲ್ಲ ಏನೇನು ಮಾಡಬೇಕು, ಪ್ರೋಟೋಕಾಲ್ಗಳು ಯಾವ ಥರ ನಡೆಸಬೇಕು ಅಂತ ಮತ್ತೆ ಡಿಸ್ಕಸ್ ಮಾಡ್ತೀವಿ.
ಹಾಸ್ಪಿಟಲ್ಗೆ ಏನಾದ್ರು ಗೈಡ್ಲೈನ್ಸ್ ಕೊಡ್ತಾರೆ?
ಹಾಸ್ಪಿಟ್ಲ್ ಕೂಡ ಗೈಡ್ಲೈನ್ಸ್ ಕೊಡ್ತೀವಿ, ಹಾಸ್ಪಿಟಲ್ಗೂ ಗೈಡ್ಲೈನ್ಸ್ ಕೊಡ್ತೀವಿ. ಹ್ಞೂ
ಈಗ ಈಗ ಕರಾವಳಿ ಈ ಕ್ರಿಸ್ಮಸ್ ಈವ್ ಮತ್ತೆ ನ್ಯೂ ಇಯರ್ ಇದು ಬರ್ತದೆ, ಅದಕ್ಕೆ ಸಪ್ರೇಟ್ ಗೈಡ್ಲೈನ್ಸ್ ಏನಾದರೂ
ಇಲ್ಲ, ಸೆಪ್ರೇಟ್ ಗೈಡ್ಲೈನ್ಸ್ ಏನಿಲ್ಲ. ಒಂದೇ ಗೈಡ್ಲೈನ್ ಇರೋದು ಅಂತ ಹೇಳಿದ್ರೆ, ಜಾಸ್ತಿ ಕ್ರೌಡ್ ಇರೋ ಏರಿಯಾಗಳಲ್ಲಿ ನೀವು ಹೆಚ್ಚು ನೀವು ಮಾಸ್ಕ್ ಧರಿಸಿದ್ರೆ ಒಳ್ಳೆಯದು. ಎಸ್ಪೆಷಲಿ ವಯಸ್ಸಾಗಿರೋರು ಮತ್ತು ಬೇರೆ ಬೇರೆ ರೋಗಗಳಿದ್ದರೆ ಅವರುಗಳು, ಈಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಅಥವಾ ಕ್ಯಾನ್ಸರ್ ಆಗಿದೆ, ಅಥವಾ ಬೇರೆ ಈ ಥರ ಕಾಯಿಲೆಗಳಿದ್ದರೆ ಅವರುಗಳು ಮಾಸ್ಕ್ಗಳು ಹಾಕ್ಕೊಂಡ್ರೆ ನಮ್ಮ ಅಡ್ವೈಸು ನೀವು ಹಾಕ್ಕೊಳ್ಳಿ.
ಅದನ್ನೇನಾದರೂ ಯಾರಾದರೂ ಮಾನಿಟರ್ ಮಾಡ್ತಾರೆ?
ಕಂಪಲ್ಸರಿ ಯಾವುದೂ ಮಾಡ್ತಾಯಿಲ್ಲ. ಕಂಪಲ್ಸರಿ ಅಂತ ಇನ್ನೂ ಯಾವುದೂ ಇಲ್ಲ, ಕಡ್ಡಾಯ ಅಂತ ಯಾವುದೂ ಇಲ್ಲ.
ಮಾನಿಟರಿಂಗ್
ಆಮೇಲೆ ಈ ನಿರ್ಬಂಧನೆ ಯಾವುದೂ ಇಲ್ಲ, ನಿರ್ಬಂಧನೆ ಯಾವುದೂ ಇಲ್ಲ.
ಬಟ್ ಕಂಪೇರ್ ಟು ಅಂದರೆ ನೀವು ನಿಮ್ಮ ಈಗೇನೇ ಪ್ರಿಕಾಷನ್ಸ್,
ಸಿ ಹಿಂದೆ ಓಮಿಕ್ರಾನ್ ಬ ಓಮಿಕ್ರಾನ್ ಬಂದಾಗಲೂ ಕೂಡ ವ್ಯಾಪಕವಾಗಿ ಎಲ್ಲ ಕಡೆ ಕೋವಿಡ್ ಬಂದಿತ್ತು. ಓಮಿಕ್ರಾನಿನ ಒಂದು ಉಪತಳಿ ಇದು.
ಸರ್ ಈಗ
ಸೊ ಅದರಿಂದ ನಮ್ಮ ಏನು ಹೇಳ್ತಾ ಇದ್ದಾರೆ, ಇದು ಕೂಡ ಈಗ ಬ್ರೆಜಿಲಲ್ಲಿ ಸುಮಾರು ಹನ್ನೊಂದು ಲಕ್ಷ ಜನರು ಇನ್ಫೆಕ್ಟ್ ಆಗಿದ್ದಾರೆ ಈಗ ಕೋವಿಡ್. ಅಮೆ ಅಮೆ ಅಮೇರಿಕಾದಲ್ಲಿ ಸುಮಾರು ನಾಲ್ಕೈದು ಲಕ್ಷ ಎಕ್ಸಿಸ್ಟಿಂಗ್ ಕೋವಿಡ್ ಇನ್ಫೆಕ್ಟೆಡ್ ಕೇಸಸ್ ನಾಲ್ಕೈದು ಲಕ್ಷ ಇದ್ದಾರೆ. ಮೆಕ್ಸಿಕೋ ಜಾಸ್ತಿ ಇದ್ದಾರೆ, ಸಿಂಗಪೂರಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಇದ್ದಾರೆ. ಸೊ ಅದರಿಂದ ಬಂದಿದೆ, ಬಟ್ ಸಿಮ್ಟಮ್ಸು ಮೈಲ್ಡ್ ಸಿಮ್ಟಮ್ಸ್ ಇದೆ. ಸೊ ಅದರಿಂದ ನಮಗೆ ಡಬ್ಲ್ಯೂ ಎಚ್ ಒ ಇರ್ಬೋದು, ಬೇರೆ ಕಡೆಯಿಂದ ಇರ್ಬೋದು, ಇದು ಆ ಥರ ಆತಂಕ ಪಡುವಂಥ ಸಿಮ್ಟಮ್ಸ್ ಎಲ್ಲೂ ಕಾಣ್ತಾ ಇಲ್ಲ. ಅಲ್ಲೆಲ್ಲ ಎರಡು ತಿಂಗಳ ಹಿಂದೆಯೇ ಅಲ್ಲಿ ಸ್ಪ್ರೆಡ್ ಆಗಿದೆ.
ಸರ್ ಈಗ ಸ್ಟೇಟಲ್ಲಿ J N one J N dot dot one ಅದು ಎಷ್ಟು?
J N dot one ಅದು ಏನಾಗ್ತದೆ ಈಗ ನಮ್ಮಲ್ಲಿ, ಈಗ ಗೋವಾದಲ್ಲಿ ಗೋವಾದಲ್ಲಿ ಸ್ವಲ್ಪ ಅವ್ರಿಗೆ ಜೆ ಎನ್ ಡಾಟ್ ಒನ್ ಒಂದು ಹದಿನೆಂಟು ಜನರಲ್ಲಿ ಇದೆ. ಕೇರಳದಲ್ಲಿ ಬಹುಶಃ ಒಂದು ಎರಡು ಮೂರೇನೋ ಅವ್ರು ಪತ್ತೆ ಹಚ್ಚಿದೆ ಅಂತ ಕಾಣುತ್ತೆ. ಅದು ಜಿ ಈಗ ನಾವು ಜಿನೋಮ್ ಸೀಕ್ವೆನ್ಸಿಗೆ ಕಳಿಸ್ತೀವಿ. ಅದು ನಾವು ನಾವು ಕಳಿಸಿರೋದಕ್ಕೆ ಒಂದು ಐದು ನಾಲ್ಕೈದು ದಿವಸ ಬೇಕು. ನಮ್ಮ ಹತ್ರ ಇವಾಗ ಏನು ಬೆಂಗಳೂರಲ್ಲಿ ಕಲೆಕ್ಟ್ ಆಗಿದೆ, ಬೇರೆ ಕಲೆಕ್ಟ್ ಆಗಿದೆ, ಅದನ್ನೆಲ್ಲ ಈಗ ಏನು ಜಿನೋಮ್ ಸೀಕ್ವೆನ್ಸಿಂಗ್ ನಾವು ಮಾಡ್ತೀವಿ. ಅದನ್ನು ನಾವು ಮಾಡಿ ಕಳಿಸ್ಕೊಡ್ಬೇಕಾಗ್ತದೆ. ಅದು it takes about one week's time to to inform us ಯಾವ ಥರ ಅಂತ. ಸೊ ಅದನ್ನು ಈಗ ಅದನ್ನು ಮಾಡೋದಕ್ಕೆ ಹೇಳಿದ್ದೀವಿ. ನಮ್ಮಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿದೆ, ಅಲ್ಲಿ ಮಾಡಿಸ್ಬೋದು. ಸೊ ಅದನ್ನು ಒಂದು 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 ಕಿಟ್ಟಲ್ಲಿ ಸುಮಾರು ತೊಂಬತ್ತಾರನ ತೊಂಬತ್ತಾರು ಟೆಸ್ಟ್ ತೊಂಬತ್ತಾರು ಸ್ಯಾಂಪಲ್ಸ್ ಯೂಸ್ ಮಾಡ್ಬೋದು. ಸೊ ಅದು ಎಕ್ಸ್ಪೆನ್ಸಿವ್. ಅದು ಒಂದು ತೊಂಬತ್ತಾರದು ಸ್ಯಾಂಪಲ್ಗೆ ಹದಿನೈದು ಲಕ್ಷ ರೂಪಾಯಿ ಬೇಕು ಒಂದು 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 ರೌಂಡ್ಗೆ. ಸೊ ಅದನ್ನು ಆ ಸಿ ಒಂದು ರೇಷಿಯೋ ಬರ್ತದೆ, C T below twenty thirty ಅಲ್ವಾ?
Twenty five, below twenty five.
ಹಾಂ, C T below twenty five ಇದ್ದರೆ ಅದನ್ನೆಲ್ಲ ಕೂಡ ನಾವು ಜಿನೋಮ್ ಸೀಕ್ವೆನ್ಸಿಂಗ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಆವಾಗ ಈಗ ಗೊತ್ತಾಗುತ್ತೆ ಜೆ ಎನ್ ಡಾಟ್ ಒನ್ ಜಾಸ್ತಿ ಇರ್ಬೋದು, ನೋ ಡೌಟ್ ಜಾಸ್ತಿ ಇರ್ಬೋದು, but it is it is there in many other places.
But ಇದು ಏನು ನೀವು ಪ್ರಿಕಾಷನ್ಸ್ ಏನು ತೊಗೊಳ್ತಾ ಇದ್ದೀರಲ್ಲ, ಅಂದರೆ.